ದೆಹಲಿಯಲ್ಲಿ ಬಿಜೆಪಿಯ ಬಿ ಟೀಮ್ ಆಗಿ ಕಾಂಗ್ರೆಸ್ ಕೆಲಸವನ್ನು ಮಾಡಿದೆ. ಕಾಂಗ್ರೆಸ್ ವಿರುದ್ಧವಾಗಿ ಬಿಎಸ್ಪಿ ಪಕ್ಷದ ಮುಖ್ಯಸ್ಥೆ ಮಾಯಾವತಿ ಅವರು ಟೀಕೆ ಮಾಡಿದ್ದಾರೆ. ಬಿಎಸ್ಪಿ ಬಹುಜನ ಸಮಾಜ ಪಕ್ಷ ಇಂಡಿಯಾ ಸೇರ್ಕೊಂಡಿದ್ದಿದ್ರೆ, ಇಂಡಿಯಾ ಕೂಟವನ್ನು ಸೇರಿಬಿಟ್ಟಿದ್ದಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ಸೋತು ಬಿಡ್ತಾ ಇತ್ತು ಅಂತ ಹೇಳಿ ರಾಹುಲ್ ಗಾಂಧಿ ಮಾತಾಡಿದರು. ರಾಹುಲ್ ಗಾಂಧಿಯವರ ಈ ಹೇಳಿಕೆಗೆ, ಅಂದರೆ ಮಾಯಾವತಿಯವರೇನಾದರೂ ಇಂಡಿಯಾ ಕೂಟದೊಂದಿಗೆ ಹೆಜ್ಜೆ ಇಟ್ಟುಬಿಟ್ಟಿದ್ದಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಸೋಲಾಗ್ತಿತ್ತು, ದಯನೀಯವಾಗಿ ಸೋಲ್ತಾ ಇತ್ತು ಅಂತ ರಾಹುಲ್ ಗಾಂಧಿ ಅವರ ಹೇಳಿಕೆ ಇತ್ತಲ್ಲ, ಇದಕ್ಕೆ ಮಾಯಾವತಿ ಅವರು ಒಂದು ಕೌಂಟರ್ ಕೊಟ್ಟಿದ್ದಾರೆ. ದೆಹಲಿ ಚುನಾವಣೆಯಲ್ಲಿ, ದೆಹಲಿ ಎಲೆಕ್ಷನ್ ಆಯ್ತಲ್ಲಪ್ಪ ಮೊನ್ನೆ ಮೊನ್ನೆ, ಕಾಂಗ್ರೆಸ್ಸಲ್ಲಿ ಬಿ ಜೆ ಪಿಯ ಬಿ ಟೀಮ್ ಆಗಿ ಹೋರಾಟವನ್ನು ಮಾಡಿದೆ. ಅಲ್ಲಿ ಬಿ ಜೆ ಪಿಯ ಭಾಗವಾಗಿಯೇ ಕಾಂಗ್ರೆಸ್ ಹೋರಾಟ ಮಾಡಿ ಆಮ್ ಆದ್ಮಿನ ಸೋಲಿಸಿದ್ದಲ್ಲಿ, ಇದರಿಂದಾಗಿ ಬಿ ಜೆ ಪಿಯಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯವಾಯಿತು ಎನ್ನುವುದು ಸಾಮಾನ್ಯರ ಚರ್ಚೆ. ಇದು ನಾನು ಹೇಳ್ತಿರೋದಲ್ಲಪ್ಪ, ಸಾಮಾನ್ಯ ಜನ ಅಲ್ಲಿ ಮಾತಾಡ್ತಾ ಇದ್ದಾರೆ. ಬಿ ಜೆ ಪಿಯ ಬಿ ಟೀಮ ಕೆಲಸವನ್ನು ಮಾಡದೇ ಇದ್ದಿದ್ರೆ ಕೈ ಅಭ್ಯರ್ಥಿಗಳು ಠೇವಣಿ ಕಳೆದುಕೊಳ್ತಾ ಇರಲಿಲ್ಲ, ಠೇವಣಿನೇ ಬರಲಿಲ್ಲ ಅವ್ರಿಗೆ. ಯಾಕೆ ಕಳ್ಕೊಳ್ತಾ ಇದ್ರು ಅವರು? ಬಿ ಜೆ ಪಿಯ ಬಿ ಟೀಮ ಕೆಲಸ ಮಾಡಿದ್ದಕ್ಕೇ ಜನ ಅವ್ರನ್ನ ದೂರ ಇಟ್ಟರು. ಕಾಂಗ್ರೆಸ್ ನಾಯಕರು ಬೇರೆಯವ್ರ ಕಡೆಗೆ ಬೊಟ್ಟು ಮಾಡೋದನ್ನು ಬಿಟ್ಟುಬಿಡ್ಬೇಕು, ಮೊದಲು ತಮ್ಮ ಆಂತರಿಕ ವಿಷಯಗಳ ಬಗ್ಗೆ ಗಮನ ಕೊಡಬೇಕು ಅಂತ ಮಾಯಾವತಿಯವರು ಸಲಹೆಯನ್ನು ಕೊಟ್ಟಿದ್ದಾರೆ. ಇಂಡಿಯಾ ಕೂಟ, ಅದರಲ್ಲಿ ಆಮ್ ಆದ್ಮಿ ಪಕ್ಷ ಇದ್ದದ್ದು ಕೂಡ ನಿಜ. ಹರಿಯಾಣ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಗೆ ಆಮ್ ಆದ್ಮಿ ಪಕ್ಷ ಸಹಕಾರ ಕೊಡಲಿಲ್ಲ ಅನ್ನೋ ಒಂದು ವಿಚಾರ ಜನಜನಿತ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಹುಶಃ ಆ ವಿಚಾರಕ್ಕೆ ಈ ಥರ ಹಠಕ್ಕೆ ಬಿದ್ದರು, ಮೊಂಡತನ ಮಾಡಿದ್ರು, ನಮಗಿಲ್ಲಿ ತೊಂದರೆ ಕೊಟ್ಟರು ಅಂತ ಆ ಜಿದ್ದಿಗೂ ಇದೇ ಆಮ್ ಆದ್ಮಿ ಪಕ್ಷಕ್ಕೆ ದೆಹಲಿಯಲ್ಲಿ ಪೆಟ್ಟು ಕೊಟ್ಟಿರಬೇಕು. ಆದರೆ ಮಾಯಾವತಿ ಅವ್ರ ರೀಡಿಂಗ್ ಏನು ಅಂದರೆ, ಸೀದಾ ಸೀದಾ ಬಿ ಜೆ ಪಿಯ ಗೆಲುವಿಗೆ ಶ್ರಮಿಸಿದ್ದೆ ಕಾಂಗ್ರೆಸ್ ಅಂತ ಹೇಳಿ ಮಾಯಾವತಿ ಅವರು ಟೀಕೆಯನ್ನು ಮಾಡಿದ್ದಾರೆ.